Ram lalla के इस मंदिर का निर्माण भारतीय समाज के शांति, धैर्य, आपसी सद्भाव और समन्वय का भी प्रतीक है।
ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಲೋಕ ಸಮರ ಇನ್ನೇನು ಮುಕ್ತಾಯದ ಹಂತ, ಅಂದ್ರೆ ಫೈನಲ್ ಸ್ಟೇಜ್ ನಲ್ಲಿದೆ. ಇನ್ನು ಒಂದು ಹಂತದ ಮತದಾನ ಮಾತ್ರ ಬಾಕಿ ಇರೋದು, ಅದು ಜೂನ್ ಒಂದಕ್ಕಾಗತ್ತೆ. ಜೂನ್ ನಾಲ್ಕಕ್ಕೆ ರಿಸಲ್ಟ್ ಬರುತ್ತೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಕ್ಲಿಯರ್ ಪಿಕ್ಚರ್ ನಿಮ್ಮ ಮುಂದೆ ಇರುತ್ತೆ. ಸೊ ಅದಕ್ಕೂ ಮುಂಚೆ ಒಂದಷ್ಟು ಲೆಕ್ಕಾಚಾರಗಳು, ಅಂದ್ರೆ ಈ ರಾಜಕೀಯ ತಂತ್ರಗಾರಿಕೆ ಅಂತ ಏನ್ ಹೇಳ್ಬೋದು, ಅದು ನಿಜಕ್ಕೂ ಪಕ್ಷಗಳಿಗೆ ವರ್ಕೌಟ್ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಒಂದಷ್ಟು ಅಂಶಗಳ ಬಗ್ಗೆ ನಾ ಹೇಳ್ತೀನಿ. ನಿಮಗೆ ಗೊತ್ತೇ ಇದೆ, ಅತಿ ಹೆಚ್ಚು ಲೋಕಸಭಾ ಸೀಟ್ಗಳನ್ನ ಹೊಂದಿರುವಂತಹ ರಾಜ್ಯ ಅಂದ್ರೆ ಅದು Uttar Pradesh. ಸೊ Uttar Pradesh ಸೇರಿದ ಹಾಗೆ ಉತ್ತರದ ರಾಜ್ಯಗಳತ್ತ ಈಗ ಎಲ್ಲರ ದೃಷ್ಟಿ ನೆಟ್ಟಿದೆ. Uttar Pradesh ಭರ್ತಿ ಎಂಬತ್ತು ಸ್ಥಾನಗಳನ್ನ ಹೊಂದಿರುವಂತಹ ರಾಜ್ಯ. ಜೊತೆಗೆ ಬಿಹಾರದಲ್ಲಿ ನಲವತ್ತು, ಮಧ್ಯಪ್ರದೇಶದಲ್ಲಿ ಇಪ್ಪತ್ತೊಂಬತ್ತು ಕ್ಷೇತ್ರಗಳಿದೆ. ಹಿಂದಿ ಭಾಷೆಯ ಪ್ರಾಬಲ್ಯದ ಹೃದಯ ಭಾಗ ಆಗಿರೋ ಈ ಮೂರು ಪ್ರಾಂತ್ಯಗಳು ಲೋಕಸಭೆ ಚುನಾವಣೆಯ ದೃಷ್ಟಿಯಿಂದ ತುಂಬಾ ನಿರ್ಣಾಯಕ ಪಾತ್ರವನ್ನ ವಹಿಸುತ್ತೆ. ಭಾರತದ ಚುನಾವಣಾ ರಾಜಕಾರಣದಲ್ಲಿ ಈ ರಾಜ್ಯಗಳ ಮಹತ್ವದ ಬಗ್ಗೆ ಒಂದಷ್ಟು ನಿದರ್ಶನ ಅಂತ ಹೇಳೋದಾದ್ರೆ, ತುರ್ತು ಪರಿಸ್ಥಿತಿಯ ನಂತರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಜನತಾ ರಂಗ ಈ ಭಾಗದಲ್ಲಿ ಕ್ಲೀನ್ ಸ್ವೀಪ್ ಮಾಡಿತ್ತು. ಕಾರಣ, ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ ಪ್ರಧಾನಿ ಸ್ಥಾನವನ್ನ ಬಿಟ್ಕೊಡ್ಬೇಕಾಯ್ತು. ಅಂದಿನ ಚುನಾವಣೆಯಲ್ಲಿ ಈಗಿನ ಉತ್ತರಾಖಂಡ ಸಹಿತವಾದ ಉತ್ತರ ಪ್ರದೇಶದ ಎಲ್ಲಾ ಎಂಬತ್ತೈದು ಕ್ಷೇತ್ರಗಳಲ್ಲಿ ಜನತಾ ಪರಿವಾರಕ್ಕೇನೆ ಗೆಲುವಾಗಿತ್ತು. ರಾಯ್ಬರೇಲಿಯಲ್ಲಿ ಸ್ವತಃ ಇಂದಿರಾ ಗಾಂಧಿ ಅವರಿಗೆ ಸೋಲಾಗ್ಬಿಟ್ಟಿತ್ತು. ಆದ್ರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಉತ್ತರ ಪ್ರದೇಶದಲ್ಲಿ ಐವತ್ತೊಂದು ಸೀಟ್ ಗೆಲ್ಲುವ ಮೂಲಕ ಕಾಂಗ್ರೆಸ್ ಸ್ವಲ್ಪ ಚೇತರಿಕೆಯನ್ನ ಕಾಣ್ತು. ಇಂದಿರಾ ಗಾಂಧಿಯವರ ಹತ್ಯೆ ಆದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಮತದಾರರು ಕಾಂಗ್ರೆಸ್ಗೆ ಎಂಬತ್ಮೂರು ಸ್ಥಾನವನ್ನ ಕೊಟ್ಟಿದ್ರು. ಆ ನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನ್ಯಾಷನಲ್ ಫ್ರಂಟ್ ಸರ್ಕಾರ ಬರೋ ಹೊತ್ತಿಗೆ ಜನತಾದಳಕ್ಕೆ ಐವತ್ನಾಲ್ಕು ಸೀಟು ಬಂದಿದ್ವು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಉತ್ತರ ಪ್ರದೇಶದಲ್ಲಿ BJP ಯದ್ದು ಏನೂ ಇಲ್ಲ, ಅಂದ್ರೆ ಶೂನ್ಯ ಸಾಧನೆ ಅಂತ ಹೇಳ್ಬೋದು. ಇನ್ನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಎಂಟು ಸ್ಥಾನಗಳಲ್ಲಿ ಗೆಲುವನ್ನ ದಾಖಲಿಸಿತ್ತು. ಅಷ್ಟು ಹೊತ್ತಿಗಾಗ್ಲೇ ರಾಮ ಮಂದಿರದ ನಿರ್ಮಾಣದ ಪರವಾದ ಆಂದೋಲನ ಉತ್ತರ ಭಾರತದಲ್ಲಿ ಒಂದಷ್ಟು ಪ್ರಖರತೆಯನ್ನ ಪಡೆದುಕೊಳ್ತಾ ಹೋಯ್ತು. ಈ ನಾಡಿ ಮಿಡಿತವನ್ನ ಅರಿತ BJP Ram Mandir ನಿರ್ಮಿಸೋ ಭರವಸೆಯನ್ನ ಪ್ರಣಾಳಿಕೆಯಲ್ಲೇ ಕೊಡ್ತು. ಇದರಿಂದ ಉತ್ತರದಲ್ಲಿ BJP ತನ್ನ ಬೇರನ್ನ ಪ್ರಬಲವಾಗಿ ಊರೋದಕ್ಕೆ ಶುರು ಮಾಡ್ತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಲಾಲ್ ಕೃಷ್ಣ ಅಡ್ವಾಣಿ ರಥಯಾತ್ರೆಯನ್ನ ಮಾಡಿದ್ರು. ಬಿಹಾರದ ಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್ ಆದೇಶದಂತೆ ಅಲ್ಲಿನ ಸಮಷ್ಟಿಪುರದಲ್ಲಿ ಈ ಯಾತ್ರೆಯನ್ನ ಪೊಲೀಸರು ತಡೆದ್ರು.
ಅಡ್ವಾಣಿ ಅವರನ್ನು ಕೂಡ ಅರೆಸ್ಟ್ ಮಾಡಿದ್ರು. ವಿಪಿ ಸಿಂಗ್ ನೇತೃತ್ವದ ನ್ಯಾಷನಲ್ ಫ್ರಂಟ್ ಸರ್ಕಾರದ ಭಾಗವೇ ಆಗಿದ್ದ ಲಾಲು ಪ್ರಸಾದ್ ಯಾದವ್ ಅವರ ಈ ನಡೆಯಿಂದ ಕೆರಳಿದ BJP ಈ ಮೈತ್ರಿಕೂಟಕ್ಕೆ ಕೊಟ್ಟಿದ್ದಂತಹ ಬೆಂಬಲವನ್ನ ವಾಪಸ್ ಪಡ್ಕೊಳ್ತು. ಅದರ ಬೆನ್ನಿಗೆ ಸರ್ಕಾರ ಕೂಡ ಉರುಳ್ತು. ಇನ್ನೊಂದು ಕಡೆ Ayodhye ಯಲ್ಲಿ ಕರಸೇವಕರ ಮೇಲೆ ಮುಲಾಯಂ ಸಿಂಗ್ ಯಾದವ್ ಸರ್ಕಾರ ಗದಾಪ್ರಹಾರವನ್ನ ಮಾಡ್ತು. ಈ ಎಲ್ಲಾ ಘಟನಾವಳಿಗಳು ಧ್ರುವೀಕರಣಕ್ಕೆ ಬಾಗಿಲನ್ನ ಓಪನ್ ಮಾಡೋ ಹಾಗೆ ಮಾಡಿದ್ವು. ಹಿಂದುತ್ವದ ರಾಜಕಾರಣದಲ್ಲಿ BJP ಒಂದ್ ರೀತಿ ಪುಟಿದೇಳ್ತು. ಇದರ ಪರಿಣಾಮ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸಂಸತ್ತು ಚುನಾವಣೆಯಲ್ಲಿ BJP ಮೊದಲ ಬಾರಿಗೆ ಅರ್ಧ ಶತಕ ಬಾರಿಸಿತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಐವತ್ತೆರಡು, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಐವತ್ತೇಳು ಕ್ಷೇತ್ರಗಳಲ್ಲಿ BJP ಜಯಶಾಲಿಯಾಯಿತು. ಇನ್ನು ವಾಜಪೇಯಿ ನೇತೃತ್ವದ NDA ಸರ್ಕಾರ ರಾಮ ಮಂದಿರದ ವಿಚಾರದಿಂದ ಅಂತರವನ್ನ ಕಾಯ್ದುಕೊಂಡಿದ್ರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇಪ್ಪತ್ತೊಂಬತ್ತು ಸೀಟ್ ಮಾತ್ರ ಸಿಕ್ಕಿದ್ವು. ಇನ್ನು ಎರಡ್ ಸಾವಿರದ ನಾಲ್ಕರಲ್ಲಿ ಮೂವತ್ತೈದು ಹಾಗೆ ಎರಡ್ ಸಾವಿರದ ಒಂಬತ್ತರಲ್ಲಿ ಇಪ್ಪತ್ಮೂರು ಸೀಟ್ಗೆ BJP ತೃಪ್ತಿ ಪಡ್ಕೊಳ್ಬೇಕಾಯ್ತು. ಇನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಆಗಮನದೊಂದಿಗೆ Uttar Pradesh ದಲ್ಲಿ BJP ಯ ಸ್ಥಾನ ಗಳಿಕೆ ಎಪ್ಪತ್ತೊಂದಕ್ಕೆ ಏರಿಕೆಯಾಯಿತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ತೆರಡು ಕ್ಷೇತ್ರಗಳಲ್ಲಿ ಗೆದ್ದಿರುವಂತಹ BJP ಈ ರಾಜ್ಯದಲ್ಲಿ ಶೇಕಡ ಐವತ್ತರಷ್ಟು ಮತವನ್ನ ತನ್ನದಾಗಿಸಿಕೊಳ್ತು. ಈ ಬಾರಿಯ ಲೋಕಸಭಾ ಚುನಾವಣೆ Uttar Pradesh ದ ದೃಷ್ಟಿಯಿಂದ ವಿಶೇಷವಾದ್ದು ಅಂತ ಹೇಳ್ಬೋದು. ಯಾಕಂದ್ರೆ Ram Mandir ನಿರ್ಮಾಣದ ನಂತರ ನಡೀತಾ ಇರೋ ಮೊದಲ ಸಾರ್ವತ್ರಿಕ ಚುನಾವಣೆ ಇದು. Ram Mandir ನಿರ್ಮಾಣ ಯಾವತ್ತೂ BJP ಗೆ ಚುನಾವಣಾ ವಿಷಯವೇ ಆಗ್ತಾ ಇರಲಿಲ್ಲ. ಅದೊಂದು ಭಕ್ತಿಯ ವಿಷಯ ಅಂತ ಪ್ರಧಾನಿ ನರೇಂದ್ರ ಮೋದಿ ಸ್ಪಷ್ಟಪಡಿಸಿದ್ರು ಕೂಡ ಜನರಿಗೆ ಒಂದ್ ರೀತಿ ಕುತೂಹಲ ಇದೆ.
वो भी एक समय था जब कुछ लोग कहते थे कि Ram Mandir बना तो आग लग जाएगी। ऐसे लोग भारत के सामाजिक भाव की पवित्रता को नहीं जान पाए। Ram lalla के इस मंदिर का निर्माण भारतीय समाज के शांति, धैर्य, आपसी सद्भाव और समन्वय का भी प्रतीक है। हम देख रहे हैं ये निर्माण किसी आग को नहीं बल्कि ऊर्जा को जन्म दे रहा है।
ಇದರ ನಡುವೆ ಮಂದಿರ ನಿರ್ಮಾಣ ಚುನಾವಣಾ ಕಣದಲ್ಲಿ ಸದ್ದು ಮಾಡ್ತಾ ಇಲ್ಲ ಅಂತ ಅನೇಕ ಸಮೀಕ್ಷೆಗಳು ಕೂಡ ಹೇಳ್ತಾ ಇವೆ. ಪ್ರಧಾನಿ ನರೇಂದ್ರ ಮೋದಿ ಅವರು ವಾರಣಾಸಿ ಕ್ಷೇತ್ರದಿಂದ ಮೂರನೇ ಬಾರಿಗೆ ಈಗ ಸ್ಪರ್ಧೆಗಿಳಿದಿರೋದು. ಲಾಸ್ಟ್ ಸ್ಟೇಜ್ ನಲ್ಲಿ ವಾರಣಾಸಿ ಕ್ಷೇತ್ರದಲ್ಲೂ ಕೂಡ ಮತದಾನ ನಡೆಯುತ್ತೆ. ಇನ್ನೊಂದು ಕಡೆ ಸಮಾಜವಾದಿ ಪಾರ್ಟಿಯ ಅಖಿಲೇಶ್ ಯಾದವ್ ನೇತೃತ್ವದಲ್ಲಿ ಪರ್ಯಾಯ ಘಟಬಂಧನ ಮೋದಿ ಯೋಗಿ ಜೋಡಿಗೆ ಒಂದ್ ರೀತಿ ಚಾಲೆಂಜ್ ಹಾಕಿದೆ.
Uttar Pradesh ಎರಡ್ ಸಾವಿರದ ಹತ್ತೊಂಬತ್ತರ ಫಲಿತಾಂಶವನ್ನ ಇಲ್ಲಿ ನಾವು ಒಂದ್ಸಲ ಗಮನಿಸಿ ಹೇಳುತ್ತಾದ್ರೆ BJP ಗೆ ಅರವತ್ತೆರಡು ಸ್ಥಾನ ಸಿಕ್ಕಿದ್ದು, ಬಿಎಸ್ಪಿಗೆ ಹತ್ತು, ಎಸ್ಪಿಗೆ ಐದು, ಅಪ್ನಾ ದಳ್ಗೆ ಎರಡು, ಕಾಂಗ್ರೆಸ್ಗೆ ಒಂದೇ ಒಂದು ಕ್ಷೇತ್ರ ಸಿಕ್ಕಿದ್ದು ಉತ್ತರ ಪ್ರದೇಶದಲ್ಲಿ ಲಾಸ್ಟ್ ಎಲೆಕ್ಷನ್ ನಲ್ಲಿ. ಇನ್ನು ಈ ರಾಜಕಾರಣದ ಅಖಾಡ ಒಂದ್ ರೀತಿ ಸಾಂಸ್ಕೃತಿಕವಾಗಿಯೂ ಕೂಡ ಒಂದಷ್ಟು ವಿಷಯಗಳಿಂದ ಗಮನ ಸೆಳೆದಿದೆ. Ayodhye ಚಳವಳಿಯ ನಂತರ ಉತ್ತರ ಪ್ರದೇಶದಲ್ಲಿ ಹಿಂದುತ್ವ ಆಧಾರಿತ ಸಾಂಸ್ಕೃತಿಕ ರಾಜಕಾರಣದ್ದೇ ಇಲ್ಲಿ ಮೇಲುಗೈ. ಉತ್ತರ ಪ್ರದೇಶದ ಅನೇಕ ಕಡೆ ಮುಸ್ಲಿಮರು ನಿರ್ಣಾಯಕ ಸಂಖ್ಯೆಯಲ್ಲಿದ್ದಾರೆ. ಈ ನಡುವೆ ಸೆಕ್ಯುಲರ್ ಅಂತ ಹೇಳ್ಕೊಳ್ಳುವ ಪಕ್ಷಗಳು ಸತತ ಹಿನ್ನಡೆಯನ್ನ ಅನುಭವಿಸ್ತಾ ಇರೋದಕ್ಕೆ BJP ತೋಡಿರೋ ಖೆಡ್ಡ ಇಲ್ಲಿ ಪ್ರಮುಖ ಕಾರಣ. ಇನ್ನು ವಿಕಾಸದ ಬಗ್ಗೆ ತುಂಬಾನೇ ಮಾತನಾಡುವಂತ BJP ಚುನಾವಣೆ ಬಂದಾಗ ಧ್ರುವೀಕರಣದ ಅಸ್ತ್ರವನ್ನ ಹಿಡಿಯುತ್ತೆ. ಈ ಬಾರಿಯೂ ಮಂಗಳ ಸೂತ್ರದಿಂದ ಹಿಡಿದು ಮತ, ಧರ್ಮ ಕೇಂದ್ರಿತ ಅನೇಕ ಸಂಗತಿಗಳನ್ನ BJP ಕಣದಲ್ಲಿ ಪ್ರಸ್ತಾಪ ಮಾಡಿದೆ. ಸೊ ಉಳಿದಿರೋದು ಈಗ ಕೊನೆ ಹಂತದ ಮತದಾನ. ಸೊ ಇದೆಲ್ಲವನ್ನ ಗಮನಿಸ್ಕೊಂಡು ಬಂದಿರುವಂತಹ ಜನ, ನಾನಾಗ್ಲೇ ಹೇಳ್ದ ಹಾಗೆ ಉತ್ತರ ಪ್ರದೇಶದಲ್ಲಿ ಒಂದ್ ರೀತಿ BJP ಆಧಿಪತ್ಯ ಸಾಧಿಸಿದೆ. ಬಟ್ ಈ ಸಲ ಹಾಗೆ ಇರುತ್ತಾ ಪರಿಸ್ಥಿತಿ? ಒಟ್ಟಾರೆ ಸಮೀಕ್ಷೆಗಳೇನೇ ಹೇಳಿದ್ರು ಕೂಡ ಅಂದ್ರೆ Ram Mandir ವಿಚಾರ ಚುನಾವಣಾ ರಾಜಕಾರಣದ ಮೇಲೆ ಯಾವುದೇ ಎಫೆಕ್ಟ್ ಮಾಡೋದಿಲ್ಲ ಅಂತ. ಆದ್ರೆ ಪರಿಸ್ಥಿತಿ ಹೀಗೆ ಇದೆಯಾ? ಯಾಕೆಂದ್ರೆ ರಾಮ ಮಂದಿರದ ಉದ್ಘಾಟನೆಯ ದಿನ ಏನೆಲ್ಲ ಆಯ್ತು ರಾಜ್ಯದಲ್ಲಿ ನೋಡಿದ್ವಿ. ಇಡೀ ರಾಜ್ಯವೇ ಒಂದ್ ರೀತಿ ಹಿಂದುತ್ವದಿಂದ ಕಂಗೊಳಿಸ್ತಾ ಇತ್ತು, ಕೇಸರಿಮಯವಾಗಿತ್ತು. ಜೊತೆಗೆ Ram Mandir ನಿರ್ಮಾಣ ಅನ್ನೋದು ಅನೇಕ ವರ್ಷಗಳ ಕನಸು. ಆ ಕನಸು ನನಸಾದಂತಹ ಕ್ಷಣಕ್ಕೆ ಸಾಕ್ಷಿಯಾಗಿತ್ತು ಉದ್ಘಾಟನೆಯ ದಿನ. ಸೊ BJP ಪ್ರಣಾಳಿಕೆಯಲ್ಲಿ ಹೇಳಿದ ಹಾಗೆ Ram Mandir ನಿರ್ಮಾಣ ಮಾಡ್ತು. ಇದು ಚುನಾವಣಾ ರಾಜಕಾರಣದ ಮೇಲೆ ನಿಜಕ್ಕೂ ಎಫೆಕ್ಟ್ ಮಾಡುತ್ತಾ ಇಲ್ವಾ? ಅದು ಉತ್ತರ ಪ್ರದೇಶದಲ್ಲಿ ಎಷ್ಟು ಸ್ಥಾನ ಗೆಲ್ಲಿಸಿಕೊಡೋದಕ್ಕೆ ಹೆಲ್ಪ್ಫುಲ್ ಆಗ್ಬಹುದು ಅನ್ನೋದು ಗೊತ್ತಾಗುತ್ತೆ. ಸೊ ಅದೇನೇ ಇದ್ರೂ ಕೂಡ ಜೂನ್ ನಾಲ್ಕಕ್ಕೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ. ಸೊ ನಿಮ್ಗೆ ಹೇಗೆ ಅನ್ಸುತ್ತೆ, ರಾಮ ಮಂದಿರದ ವಿಚಾರ ಈ ಲೋಕಸಭಾ ಎಲೆಕ್ಷನ್ ಮೇಲೆ ಎಫೆಕ್ಟ್ ಮಾಡುತ್ತಾ ಇಲ್ವಾ? ನಿಮ್ಮ ಉತ್ತರವನ್ನ ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಅದರ ಜೊತೆಗೆ ಈ ಸಲ ಉತ್ತರ ಪ್ರದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ ಏನಿದೆ, ಜೊತೆಗೆ ಕಾಂಗ್ರೆಸ್ ಹೆಚ್ಚು ಸ್ಥಾನವನ್ನ ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರಗಳೇನಿದೆ ಅದು ಕೂಡ ಅಲ್ಲಗಳೆಯೋ ಹಾಗಿಲ್ಲ. ಯಾಕೆಂದ್ರೆ ಕಾಂಗ್ರೆಸ್ ಸಾಕಷ್ಟು ಸುಧಾರಿಸಿದೆ, ಸ್ವಲ್ಪ ಕಾಂಗ್ರೆಸ್ ಪರವಾದ ಅಲೆ ಕೂಡ ಇದೆ ಅಂತ ಹೇಳಲಾಗ್ತಾ ಇರೋದ್ರಿಂದ ಸೊ ಗೊತ್ತಾಗುತ್ತೆ ಜೂನ್ ನಾಲ್ಕಕ್ಕೆ ಏನಾಗುತ್ತೆ ಅಂತ.